akashavani
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನ ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರೆ, ಈ ದಿನ ಪ್ಲೇಟ್ಲೆಟ್ ಕಡಿಮೆ ಆಗುವುದರ ಬಗ್ಗೆ ಡಾಕ್ಟರ್ ಶಶಿಕಾಂತ್ ಭಟ್ ಅವರೊಂದಿಗೆ ಮಾತುಕತೆ ಇದೆ. ಇವರು ಶ್ರೀ ಆದಿಚುಂಚನಗಿರಿ ಆಸ್ಪತ್ರೆ, ಬಿಜಿ ನಗರ, ಜನರಲ್ ಮೆಡಿಸಿನ್ನಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಅವರ ಜೊತೆಯಲ್ಲಿ ಒಂದಿಷ್ಟು ಮಾತುಕತೆ. ಸಾಮಾನ್ಯವಾಗಿ ಮನುಷ್ಯ ಅಂತ ಹೇಳಿದ್ರೆ ಅವನಿಗೆ ಕಾಯಿಲೆಗಳು, ಆರೋಗ್ಯದ ಸಮಸ್ಯೆಗಳು ಬಂದೇ ಬರುತ್ತವೆ. ಅಂತಹ ಸಂದರ್ಭದಲ್ಲಿ ವೈದ್ಯರನ್ನು ನಾವು ಕಾಣಲೇಬೇಕಾಗುತ್ತೆ. ಯಾಕೆ ಅಂದರೆ ನಾವು ಸ್ವಯಂ ಯಾವುದೂ ಕೂಡ ಔಷಧಿಗಳನ್ನು ನಾವು ತೆಗೆದುಕೊಳ್ಬಾರ್ದು. ಆದಷ್ಟು ವೈದ್ಯರಿಗೆ ತೋರಿಸಿ ಅವರು ಸಂಪೂರ್ಣವಾಗಿ ತಪಾಸಣೆ ಮಾಡಿ ಏನು ಕಾಯಿಲೆ ಇದೆ ಅಂತ ಖಚಿತಪಡಿಸಿಕೊಂಡು ಆಮೇಲೆ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಕೊಡ್ತಾರೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಶಿಕಾಂತ್ ಅವರು ಮನುಷ್ಯನ ದೇಹದಲ್ಲಿ ಪ್ಲೇಟ್ಲೆಟ್ ಕಡಿಮೆ ಆಗುವುದರಿಂದ ಆಗುವಂತಹ ಪರಿಣಾಮಗಳು ಏನು, ಯಾಕೆ ಈ ಪ್ಲೇಟ್ಲೆಟ್ ಕಡಿಮೆ ಆಗುತ್ತವೆ, ಈ ಪ್ಲೇಟ್ಲೆಟ್ ಮತ್ತೆ ಮರು ಉತ್ಪನ್ನ ಮಾಡಿಕೊಳ್ಳುವುದು ಹೇಗೆ, ಮತ್ತೆ ಇದರಿಂದ ಏನು ದುಷ್ಪರಿಣಾಮ ಆಗುತ್ತೆ, ಹೇಗೆ ಆರೋಗ್ಯ ಕೆಡುತ್ತೆ ಮನುಷ್ಯನಿಗೆ, ಅದರ ಲಕ್ಷಣಗಳೇನು, ಇವೆಲ್ಲವನ್ನ ಮಾತಾಡ್ತಾರೆ. ನಮಸ್ಕಾರ ಶಶಿಕಾಂತ್ ಭಟ್ ಅವರಿಗೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಸರ್ ಹೇಳಿ, ಈ ಪ್ಲೇಟ್ಲೆಟ್ ಬಗ್ಗೆನೇ ಬಹಳಷ್ಟು ಮಾಹಿತಿ ಬೇಕು ಇಂದಿನ ಜನಕ್ಕೆ.
ಹೌದು ಹೌದು
ನಮ್ಮ ದೇಹದಲ್ಲಿ ಏನಾಗ್ತಾ ಇದೆ ಅನ್ನೋದೇ ಗೊತ್ತಿರಲ್ಲ. ಏನೋ ಒಂದು ಸಣ್ಣ ಕಾರಣಕ್ಕೋಸ್ಕರ ಆಗಾಗ್ಗೆ ಆರೋಗ್ಯ ಕೆಡ್ತಾ ಇರುತ್ತೆ.
ಹೌದು
ಸಣ್ಣ ಪುಟ್ಟ ಮಾತ್ರೆಗಳನ್ನು ತೆಗೆದುಕೊಂಡು, ಔಷಧಿಯನ್ನು ತೆಗೆದುಕೊಂಡು ಹಾಗೆ ಅದನ್ನು ಮುಂದುವರಿಸ್ತಾರೆ.
ಹೌದು,
ಇದರಿಂದ ದೊಡ್ಡ ಆಘಾತ ಮುಂದೆ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ವೈದ್ಯರಲ್ಲಿ ಬಂದು ತೋರಿಸ್ಕೊಳ್ಳೋದು ಬಹಳ ಒಳ್ಳೆಯದು.
ಒಳ್ಳೆಯದು. ಹೌದು.
ಹಾಗಾಗಿ ನೀವು ತಜ್ಞ ವೈದ್ಯರಾಗಿ ಈ ಪ್ಲೇಟ್ಲೆಟ್ ಕಡಿಮೆ ಆಗುವುದರ ಬಗ್ಗೆ, ಯಾವ ಕಾರಣಕ್ಕೋಸ್ಕರ ಕಡಿಮೆ ಆಗುತ್ತೆ, ಪ್ಲೇಟ್ಲೆಟ್ ಯಾಕಿರಬೇಕು ದೇಹದಲ್ಲಿ, ಇವೆಲ್ಲವನ್ನ ಒಂದಿಷ್ಟು ವಿವರವಾಗಿ ಹೇಳ್ತಾ ಹೋಗಿ ಸರ್.
ಧನ್ಯವಾದ ಪುಟ್ಟಸ್ವಾಮಿ ಅವರಿಗೆ. ಜೈ ಶ್ರೀ ಗುರುದೇವ್. ನಾನು ನಮ್ಮ ಗುರುಗಳಾದ ದೊಡ್ಡ ಸ್ವಾಮೀಜಿಯವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಮಾಡಿ, ನಮ್ಮ ಸ್ವಾಮೀಜಿಯವರಾದ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮನಿಸುತ್ತಾ ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಲು ಇಷ್ಟಪಡುತ್ತೇನೆ. ಈಗ ನಮ್ಮ ಕಾರ್ಯಕ್ರಮದ ಮೇಯ್ನ್ ಸಬ್ಜೆಕ್ಟ್ ಏನಂದರೆ ಪ್ಲೇಟ್ಲೆಟ್ ಅಂತ. ಪ್ಲೇಟ್ಲೆಟ್ ಅಂದರೆ ನಮ್ಮ ರಕ್ತದ ಕಣಗಳಲ್ಲಿ ಒಂದು ಇಂಪಾರ್ಟೆಂಟ್ ಆದ ಒಂದು ಸಣ್ಣ ರಕ್ತ ಕಣ ಅಂತ ಹೇಳ್ತೀವಿ. ಈ ಯೂಶಲಿ ನಮ್ಮ ಈ ಮೂಳೆಗಳಿಂದ ಮ್ಯಾರೋ ಅಂತ ಇರುತ್ತೆ ಮೂಳೆಯಲ್ಲಿ, ಅಲ್ಲಿಂದ ನಮ್ಮ ರಕ್ತ ಕಣಗಳೆಲ್ಲ ಉತ್ಪತ್ತಿ ಆಗ್ತಾ ಇರ್ತದೆ, ಕಾನ್ಸ್ಟೆಂಟ್ ಆಗಿ ಉತ್ಪತ್ತಿ ಆಗ್ತಾನೇ ಇರುತ್ತೆ. ಅದಕ್ಕೋಸ್ಕರನೇ ನಮ್ಮ ಮೂಳೆಗಳು ಚೆನ್ನಾಗಿ ಇರಬೇಕು ಯಾವಾಗಲೂ, ಯಾಕಂದರೆ ರಕ್ತ ಕಣಗಳ ಮೈನ್ ಉತ್ಪತ್ತಿ ಮಾಡೋದೇ ಅದು. ಅದರಲ್ಲಿ ಪ್ಲೇಟ್ಲೆಟ್ಗೆ ಬಂದರೆ ಮೊದಲು ಅದು ಸಣ್ಣದಾಗಿ ಉತ್ಪತ್ತಿ ಆಗುತ್ತೆ, ಅದಕ್ಕೆ ನಾವು ಮೆಗಾ ಕ್ಯಾರಿಯೋಸೈಟ್ಸ್ ಅಂತ ಹೇಳ್ತೀವಿ ಅದನ್ನು ಮೊದಲು. ಅದು ಆಮೇಲೆ ಪ್ಲೇಟ್ಲೆಟ್ ಆಗುತ್ತೆ. ಪ್ಲೇಟ್ಲೆಟ್ ಯೂಶ್ವಲಿ ಸ್ವಲ್ಪ ಸಣ್ಣ ಇರುತ್ತೆ, 2 to 3 microgram ಇಷ್ಟು ಅದರದ್ದು ಗಾತ್ರ ಇರುತ್ತೆ, ಸಣ್ಣ ಗಾತ್ರ. ಅದು ಈಸಿಯಾಗಿ ಈ ರಕ್ತನಾಳಗಳಲ್ಲಿ ಚಲನೆ ಆಗುತ್ತೆ ಅದರ ಗಾತ್ರದಿಂದ. ನಮ್ಮ ದೇಹಕ್ಕೆ ಪ್ಲೇಟ್ಲೆಟ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ಒಂದು ನಮ್ಮ ದೇಹದಲ್ಲಿ ರಕ್ತಸ್ರಾವ ಆಗದಂಗೆ ಅದನ್ನು ತಡೆಯುವುದಕ್ಕೆ ಒಂದು ಬೇಕು. ಮತ್ತು ಇನ್ನೊಂದು ಏನು ಅಂದರೆ, ಎಲ್ಲಿಯಾದರೂ ನಮಗೆ ಗಾಯ ಆದರೆ ದೇಹದಲ್ಲಿ ಅದನ್ನು ತಡೆಯೋದಕ್ಕೂ, ಇದು ರಕ್ತ ಹೆಪ್ಪುಗಟ್ಟೋದಕ್ಕೂ ಅದು ಸಹಾಯ ಮಾಡುತ್ತೆ. ಪ್ಲೇಟ್ಲೆಟ್ ನಮಗೆ ಬೇಕು. ಅದಕ್ಕೋಸ್ಕರನೇ ಕೆಲವು ಕಂಡೀಷನಲ್ಲೆಲ್ಲ ನಾವು ಫಾರ್ ಎಕ್ಸಾಂಪಲು ಈ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆಲ್ಲ ಆ್ಯಂಟಿ ಪ್ಲೇಟ್ಲೆಟ್ ಅಂತ ಕೊಡ್ತೀವಿ. ಡ್ರಗ್ಸ್ ಆಸ್ಪ್ರಿನ್ ಕಾಮನ್ ಆಗಿ ಕೊಡ್ತೀವಿ ನೋಡಿ ಹಾರ್ಟ್ ಅಟ್ಯಾಕ್ ಆದವ್ರಿಗೆ. ಅದೇನಂದರೆ ಆ್ಯಂಟಿ ಪ್ಲೇಟ್ಲೆಟ್ ಅಂತ. ಅಂದರೆ ಈ ಪ್ಲೇಟ್ಲೆಟ್ಗಳನ್ನು ಒಂದೇ ಕಡೆ ಕೂಡೋಕೆ ಬಿಡಲ್ಲ, ಅದು ಅವ್ರುಗಳು ಹರಿತಾ ಇರೋಂಗೆ ಮಾಡ್ತವೆ ಕಾನ್ಸ್ಟೆಂಟಾಗಿ. ಪ್ಲೇಟ್ಲೆಟ್ಗಳು ಒಂದಕ್ಕೊಂದು ಟಚ್ ಆಗೋಕೆ ಶುರು ಆದರೆ ಅದರಿಂದ ಥ್ರಾಂಬಸ್ ಅಂತ ಆಗುತ್ತೆ, ಅಂದರೆ ಅದು ರಕ್ತ ಹೆಪ್ಪುಗಟ್ಟೋದು. ಸೊ ಅದನ್ನು ಬ್ಲಾಕ್ ಮಾಡೋ ಚಾನ್ಸು ಇರ್ತವೆ, ಅದಕ್ಕೂ ಬೇಕು.
ಅಂದರೆ ಹೃದಯಕ್ಕೆ ಹೋಗುವಂಥ ರಕ್ತಕ್ಕೆ ತೊಂದರೆ ಆಗದ ಹಾಗೆ
ರಕ್ತ ನೋಡೋಕ್ಕೆ ಇದನ್ನು ಕೊಡ್ತೀವಿ ಈ ಆಸ್ಪ್ರಿನ್ ಅಂತ, ಯೂಶಲಿ ಹಾರ್ಟ್ ಅಟ್ಯಾಕ್ ಆದಮೇಲೆ ಅಂತೆಲ್ಲ.
ಕೊಡ್ತೀವಿ. ಓಕೆ.
ನಮಗೆ ಈಗ ಇರೋ ಪರಿಸ್ಥಿತಿನಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಅಂದರೆ, ನಮ್ಮ ಈ ರಕ್ತ ಕಣಗಳಿದೆಯಲ್ಲ ಪ್ಲೇಟ್ಲೆಟ್ ಅಂತ, ಒಂದು ಕಾಯಿಲೆಯಲ್ಲಿ ಅದು ಕಡಿಮೆ ಆಗೋದಂದರೆ ಡೆಂಗು ಜ್ವರದಲ್ಲಿ. ಡೆಂಗು ಜ್ವರದಲ್ಲಿ ಒಂದು ಕಾಮನ್ ಆಗಿ ಇದು ಕಡಿಮೆ ಆಗುತ್ತೆ. ಯಾವುದು ಪ್ಲೇಟ್ಲೆಟ್. ಡೆಂಗು ಜ್ವರ ಅಂದರೆ ಅದು ವೈರಸ್, ಅದು ಡೆಂಗು ವೈರಸ್ ಅಂತ ಹೇಳ್ತೀವಿ ನಾವು. ಅದು ಫ್ಲೇವಿ ವೈರಸ್ ಅಂತ ಅದರದ್ದೊಂದು ಫ್ಯಾಮಿಲಿನೇ ಇರುತ್ತೆ. ಅದರಲ್ಲಿ ಬೇರೆ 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 ಥರದ್ದಿದೆ ವೈರಸ್. ಅದರಲ್ಲಿ ಡೆಂಗು ಒಂದು. ಡೆಂಗು ಯಾವ ಥರ ಹರಡುತ್ತೆ ಅಂದರೆ, ಒಂದು ಈ ಸೊಳ್ಳೆಯಿಂದ ಹರಡೋದು, ಅದಕ್ಕೆ ಏಡೀಸ್ ಮಸ್ಕಿಟೋ ಅಂತ ಹೇಳ್ತೀವಿ. ಯೂಶ್ವಲಿ ಇದು ಏಡೀಸ್ ಮಸ್ಕಿಟೋ ಇದೆಯಲ್ವಾ, ಹಗಲೊತ್ತು ನಮಗೆ ಕಚ್ಚುತ್ತೆ ಯೂಶ್ವಲಿ, ಹಗಲೊತ್ತು ಮತ್ತು ಸಂಜೆ.
ಸಂಜೆ ಎಷ್ಟು ಗಂಟೆಯ ಮೇಲೆ ಅದು ಕಡಿಯುತ್ತೆ?
ಸಂಜೆ ಹೊತ್ತು. ಅದು ಯೂಶ್ವಲ್ ಆಗಿ ಸಂಜೆ ಒಂದು 4ರಿಂದ 6 ಗಂಟೆ ಈ ಥರ. ಅದು ರಾತ್ರಿನೂ ಆಗ್ಬೋದು, ಆಗಬಾರ್ದು ಅಂತ ಇಲ್ಲ, ಬಟ್ ಕಾಮನ್ ಆಗಿ ಅವುಗಳು ಸಂಜೆ ಹೊತ್ತು ಮತ್ತು ಬೆಳಿಗ್ಗೆ ಆದಮೇಲೆ, ಅಂದರೆ 10ರಿಂದ 12 ಗಂಟೆ ಈ ಥರ.
ಹಾಂ ಹಾಂ.
ಅದು ಅವುಗಳ ಹ್ಯಾಬಿಟ್ ಅದು. ಮತ್ತು ಅವುಗಳು ಏನು ಮಾಡ್ತವೆ ಅಂದರೆ, ಈ ಒಳ್ಳೆ ನೀರು ಎಲ್ಲೆಲ್ಲಿ ತುಂಬಿಕೊಂಡಿರುತ್ತೆ ಅಲ್ಲೆಲ್ಲ ಬ್ರೀಡ್ ಮಾಡ್ತವೆ. ಅದಕ್ಕೇ ನಾವು ಅದನ್ನು ತಡಿಬೇಕು ಅಂದರೆ ಸೊಳ್ಳೆಗಳು ಬರ್ದಾಗೆ ನೋಡ್ಕೋಬೇಕು. ಆಮೇಲೆ ಸರೌಂಡಿಂಗ್ ನಮ್ಮದು ಸ್ವಚ್ಛವಾಗಿ ಇಟ್ಕೋಬೇಕು, ತುಂಬ ಇಂಪಾರ್ಟೆಂಟ್, ಬಹಳ ಮುಖ್ಯ.
ಮುಂಜಾಗ್ರತೆ ಬಹಳ ಮುಖ್ಯ.
ಹೌದೌದು, ಅದನ್ನು ತಡೆಯೋದಕ್ಕೆ
ಹೌದು. ಈಗ ರೋಗ ಬಂದು ನರಳೋದಕ್ಕಿಂತ, ತೊಂದರೆಗಳನ್ನು ಅನುಭವಿಸೋದಕ್ಕಿಂತ.
ಮುಂಜಾಗ್ರತೆ ವಹಿಸಿದರೆ ಒಳ್ಳೆಯದು. ಹೌದೌದು ಹೌದು. ಮತ್ತು ಇದು ನೀವು ಯೂಸ್ ಮಾಡೋದು ಸೊಳ್ಳೆ ಪರದೆ ನೈಟ್ ಹೊತ್ತು, ಅದನ್ನು ಇಂಪಾರ್ಟೆಂಟ್ ತುಂಬ ತಡೆಯೋದಕ್ಕೆ.
ಹಾಂ ಹಾಂ.
ಮತ್ತು ಈ ಡೆಂಗು ಸೊಳ್ಳೆ ಇದೆಯಲ್ಲ, ಯೂಶ್ವಲಿ ಇದು ಸ್ವಲ್ಪ ಸಣ್ಣದಿರುತ್ತೆ ಮತ್ತು ಸ್ವಲ್ಪ ಬ್ಲ್ಯಾಕ್ ಇರುತ್ತೆ, ಕಪ್ಪು. ಅದನ್ನೇ ಕೆಲವು ಸರಿ ನಾವು ರೆಕಗ್ನೈಸ್ ಮಾಡ್ಬೋದು. ಹೇಗೆ ಅಂದರೆ, ಅದರ ಮೈ ಮೇಲೆ ಪಟ್ಟೆ ಪಟ್ಟೆ ಥರ ಇರ್ತವೆ, ಗೆರೆಗಳಿರ್ತವೆ ದೊಡ್ಡ ದೊಡ್ಡ.
ಗೆರೆಗಳಿರುತ್ತೆ.
ಅದಕ್ಕೇನೆ ಕೆಲವು ಸರಿ ಅದಕ್ಕೆ ಟೈಗರ್ ಮಸ್ಕಿಟೋ ಅಂತ ಹೇಳ್ತೀವಿ.
ಓಹೋ.
ಹೌದೌದು. ಈ ಮಲೇರಿಯಾದ ಮಸ್ಕಿಟೋ ಇದೆಯಲ್ಲ, ಅದಕ್ಕೆ ಅನಾಫಿಲಿಸ್ ಅಂತ ಹೇಳ್ತೀವಿ. ಅದು ಸ್ವಲ್ಪ ದೊಡ್ಡದಿರುತ್ತೆ ವೈರಸ್.
ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಅಂತ ಹೇಳ್ತಾರೆ.
ಹೌದೌದೌದು, ಅನಾಫಿಲಿನ್ ಮಸ್ಕಿಟೋ ಅಂತ ಹೇಳ್ತೀವಿ ಅದಕ್ಕೆ.
ಹೌದು.
ಅದು ಮಲೇರಿಯಾನ ಇದು ಮಾಡೋದು. ಯೂಶ್ವಲಿ ಡೆಂಗು ಜ್ವರದಲ್ಲಿ ಅದು ಡೆಂಗು ವೈರಸ್ ಅಂತ ಹೇಳಿದ್ನಲ್ಲ, ಅದರಲ್ಲಿ 4 ಥರ ಇದೆ.
ಯಾವುದರಿಂದ ಬೇಕಾದರೂ ಅದು ಹರಡ್ಬೋದು, ನಾಲ್ಕರಿಂದ. ಡೆಂಗು ಜ್ವರ ಯೂಶ್ವಲ್ ಆಗಿ ನಮಗೆ ಯಾರಿಗಾದ್ರೂ ಕಚ್ಚಿದ ಮೇಲೆ ಅದಕ್ಕೆ ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತೀವಿ. ಇನ್ಕ್ಯುಬೇಷನ್ ಪೀರಿಯಡ್ ಅಂದರೆ ಏನು ಅಂದರೆ, ನಮಗೆ ಕಚ್ಚಿದ ಟೈಮಿಂದ ಅದರದ್ದು ಚಿಹ್ನೆಗಳು ಶುರುವಾಗೋಕೆ ಟೈಮು, ಅದನ್ನು ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತೀವಿ.
ಹೇಗೆ ಶುರು ಆಗುತ್ತೆ ಸರ್ ಅದು?
ಅದು ಕಚ್ಚಿದ ಮೇಲೆ ಅದು ನಮ್ಮ ಬ್ಲಡ್ಡಿಗೆ ಹೋಗುತ್ತೆ.
ಹ್ಞೂ ಹ್ಞೂ
ಬ್ಲಡ್ಡಿಗೆ ಹೋದ್ಮೇಲೆ ಅದರದ್ದು ಶುರು ಮಾಡ್ಕೊಳ್ಳುತ್ತೆ. ಬ್ಲಡ್ ಕಣಗಳನ್ನ ಅಫೆಕ್ಟ್ ಮಾಡೋದು, ನಮ್ಮ ಇಮ್ಯುನಿಟಿಗೆ ಅಫೆಕ್ಟ್ ಮಾಡೋದು, ಈ ಥರ.
ಹ್ಞೂ ಹ್ಞೂ
ಅದನ್ನು ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದೆಲ್ಲ ಆದಮೇಲೆ ನಮಗೆ ಅದರದ್ದು ಚಿಹ್ನೆಗಳು ಬರೋಕ್ಕೆ ಶುರು ಆಗುತ್ತೆ. ಅಂದರೆ ಜೋರಾಗಿ ಜ್ವರ ಬರೋದು, ಹೈ ಗ್ರೇಡ್ ಫೀವರ್, ಚಳಿ ಚಳಿ ಜ್ವರ ತುಂಬ ಇರುತ್ತೆ ಚಳಿ ಅವ್ರಿಗೆ ಜ್ವರ.
ಹ್ಞೂ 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 ಮಲೇರಿಯಾದವ್ರಿಗೂ ಬರುತ್ತಲ್ಲ
ಮಲೇರಿಯಾದವ್ರಿಗೆ ಏನು ಗೊತ್ತಾ, ಚಳಿ ಜೊತೆಗೆ ನಡುಕ, ತುಂಬ ನಡುಕ ಬರುತ್ತೆ, ನಡುಕ ತುಂಬ ನಡುಕ ಇರುತ್ತೆ.
ಚಿಲ್ಲಿಂಗ್, ನಡುಕ. ಹಾಂ, ಇದು ಚಳಿ ಜಾಸ್ತಿ ಇರುತ್ತೆ,
ಚಳಿ ಇರುತ್ತೆ ಬಟ್ ನಡುಕ ಇರಲ್ಲ, ಜ್ವರ ಇರುತ್ತೆ.
ವಿಪರೀತವಾದ ಜ್ವರ ಇರುತ್ತೆ.
ಹೌದು, ಹೈ ಗ್ರೇಡ್ ಫೀವರ್ ಇರುತ್ತೆ, ಬೆವರುತ್ತೆ, ತುಂಬ ಬೆವರ್ಬೋದು.
ಹ್ಞೂ ಹ್ಞೂ ಮೈ ತುಂಬ ಬೆವರ್ತಾ ಇರುತ್ತೆ. ಹ್ಞೂ ಹ್ಞೂ
ಮತ್ತು ಏನು ಗೊತ್ತಾ, ತುಂಬ ತಲೆನೋವು, ಹಿಂದ್ಗಡೆ ತಲೆನೋವು.
ತಲೆನೋವು.
ಮತ್ತು ಎಸ್ಪೆಷಲಿ ಇದರದ್ದೊಂದು ಸ್ಪೆಷಾಲಿಟಿ ಏನಂದರೆ, ಇಲ್ಲಿ ಇದೆಯಲ್ಲ ನಮ್ಮ ಬ್ಯಾಕ್ ಬೋನ್ಸ್ ಇದೆಯಲ್ಲ, ಮೂಳೆಗಳು, ಬೆನ್ನು ಮೂಳೆ, ಅದು ತುಂಬ ನೋವಿರುತ್ತೆ, ತಡೆಯೋಕ್ಕೆ ಆಗಲ್ಲ.
ಹಾಂ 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 ಹಾಂ
ಅದಕ್ಕೆ ಬ್ರೇಕ್ ಬೋನ್ ಫೀವರ್ ಅಂತಲೂ ಹೇಳ್ತೀವಿ.
ಹ್ಞೂ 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 ಹ್ಞೂ
ಒಂಥರ ಮೂಳೆ ಮುರಿತದಂಗೆ ಆಗುತ್ತೆ, ಅಷ್ಟು ನೋವಿರುತ್ತೆ, ವಿಪರೀತ ತುಂಬ ಇರುತ್ತೆ ಪೇಯ್ನು, ಬ್ಯಾಕ್ ಪೇಯ್ನು ತುಂಬ ಇರ್ತದೆ ಇದರಲ್ಲಿ.
ವಿಪರೀತ ಬೆನ್ನು ನೋವು. ಹ್ಞೂ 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 ಹ್ಞೂ
ಆಮೇಲೆ ಅದರ ಜೊತೆಗೆ ಇವ್ರಿಗೆ ಬೇರೆ ಚಿಹ್ನೆಗಳು ಲೈಕ್ ವಾಮಿಟಿಂಗ್ ಆಗ್ಬೋದು, ಕೆಲವರಿಗೆ ಭೇದಿ ಆಗ್ಬೋದು, ಬೇರೆ ಬೇರೆ ಥರದ್ದು ಚಿಹ್ನೆಗಳು ಬರ್ಬೋದು. ಸೊ ಯೂಶ್ವಲಾಗಿ ಇವ್ರಿಗೆ ಜ್ವರ ಕಂಟಿನ್ಯೂಸ್ ಆಗಿರುತ್ತೆ, ಸುಸ್ತು ತುಂಬ ಇರುತ್ತೆ.
ಕಂಟಿನ್ಯೂಸ್ ಜ್ವರ ಇರುತ್ತೆ, ಸುಸ್ತಿರುತ್ತೆ, ಆಹಾರ ಯಾವುದು ಬೇಡ ಅನಿಸ್ತಾ ಇರುತ್ತೆ, ಬೇಡ ಅನಿಸ್ತಾ ಇರುತ್ತೆ.
ಹೌದು, ಕರೆಕ್ಟ್, ತುಂಬ ಸುಸ್ತಿರುತ್ತೆ, ಬೇಡ ಅನಿಸುತ್ತೆ. ಅದೇನೇ ವಾಮಿಟಿಂಗ್ ಆಗ್ಬೋದು, ವಾಮಿಟಿಂಗ್ ಬರೋಂಗೆ ಆಗ್ಬೋದು, ಜ್ವರ, ತಲೆನೋವು, ಸುಸ್ತು, ಏನು ಬೇಡ ಮಲ್ಕೊಂಬಿಡೋಣ ಅಂತ ಅನಿಸುತ್ತೆ, ಅಷ್ಟು ಸುಸ್ತಿರುತ್ತೆ.
ಹ್ಞೂ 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 ಹಾಂ, ಮಲಗಬೇಕು ಅನಿಸ್ತಾ ಇರುತ್ತೆ.
ಮತ್ತು ಇನ್ನೊಂದು ಏನು ಗೊತ್ತಾ, ಈ ಯಾವುದೇ ವೈರಸ್ ಜ್ವರಗಳಲ್ಲಾದ್ರೂ ಕೂಡ ನಮಗೆ ಇದು ಈ ಮಾಂಸಖಂಡಗಳು ತುಂಬ ನೋವಿರ್ತವೆ, ಮಯಾಲ್ಜಿಯಾ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಈ ವೈರಲ್ ಜ್ವರದಲ್ಲಿ ಜಾಸ್ತಿ, ಬ್ಯಾಕ್ಟೀರಿಯಾ ಜ್ವರದಲ್ಲಿ ಅಷ್ಟು ಬರಲ್ಲ ಅದು.
ಹಾಂ ಹ್ಞೂ ಹ್ಞೂ ಬ್ಯಾಕ್ಟೀರಿಯಾ ಜ್ವರ ಅಂದರೆ ಯಾವುದು?
ಬ್ಯಾಕ್ಟೀರಿಯಾ ಜ್ವರ ಅಂದರೆ ಇದು ಟೈಫಾಯ್ಡ್ ಇದೆಯಲ್ಲ, ಅದು ಬ್ಯಾಕ್ಟೀರಿಯಾ, ಅದು ಸಾಲ್ಮೊನೆಲ್ಲ ಅಂತ ಹೇಳ್ತೀವಿ.
ಹಾಂ, ಓಕೆ. ಹಾಂ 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 ಹ್ಞೂ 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 ಹ್ಞೂ
ಅದು ನೀರಿನಿಂದ ಎಲ್ಲ ಬರ್ತದೆ ಟೈಫಾಯ್ಡ್ ಜ್ವರ. ಅದರಲ್ಲಿ ಬೇರೆ ಥರದ ಜ್ವರ ಇರುತ್ತೆ, ಬೇರೆ ಥರ ಅದಕ್ಕೆ ಸಪ್ರೇಟ್ ಥರನೇ ಇರುತ್ತೆ.
ಇದು ಹರಡೋದಾದರೂ ಹೇಗೆ?
ಇದು ಸೊಳ್ಳೆ ಕಚ್ಚಿನೇ ಹರಡೋದು.
ಈಗ ಒಬ್ಬ ಮನುಷ್ಯನಿಗೆ ಈ ಸೊಳ್ಳೆ ಕಚ್ಚುವ ಮೂಲಕ ಡೆಂಗ್ಯೂ ಬಂದಿದೆ, ಆ ಮನುಷ್ಯನಿಗೆ ಕಚ್ಚಿದಂತಹ ಸೊಳ್ಳೆ ಮತ್ತೊಬ್ಬನಿಗೆ ಕಚ್ಚಿದ್ರೆ ಬರುತ್ತಾ ಹೇಗೆ ಅಂತ?
ಹೌದು, ಅದು ಇನ್ಫೆಕ್ಟ್ ಆಗಿದ್ದರೆ ಬರುತ್ತೆ.
ನಾರ್ಮಲ್ ಇರುವಂಥ ಒಬ್ಬ ಮನುಷ್ಯನಿಗೆ ಈ ಡೆಂಗ್ಯೂ ಪೀಡಿತ ವ್ಯಕ್ತಿಗೆ ಕಚ್ಚಿದಂತಹ ಸೊಳ್ಳೆ ಆತನಿಗೆ ಹೋಗಿ ಕಚ್ಚಿದ್ರೆ, ಇನ್ನೊಬ್ಬನಿಗೆ ಕಚ್ಚಿದ್ರೆ, ಆರೋಗ್ಯಕರ ಮನುಷ್ಯನಿಗೆ ಅದು ಪಾಸಾಗುತ್ತಾ ಅಂತ ಹೇಳಿ ಸಾಧ್ಯತೆ ಇದೆ.
ಹಾಂ, ಮಾಡ್ಬೋದು, ಬರ್ಬೋದು ಬರ್ಬೋದು ಬರ್ಬೋದು, ಇದೆ ಇದೆ.
ಅಂದರೆ ಈ ಕೆಲವು ಕಾಯಿಲೆ ಇರುವಾಗ ನಾವು ತುಂಬ ಹತ್ತಿರದ ಕಾಂಟ್ಯಾಕ್ಟಿಗೆ ಹೋಗಬಾರ್ದು ಅಂತ ಹೇಳ್ತಾರೆ ವೈದ್ಯರು ಆ ರೋಗಿಯ ಜೊತೆಯಲ್ಲಿ.
ಹ್ಞೂ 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 ಅಂದರೆ ಈಗ ನನಗೆ ಡೆಂಗು ಇದ್ದರೆ ನಿಮಗೆ ಬರೋಲ್ಲ, ಆ ಥರ ಅಲ್ಲ, ಅದಲ್ಲ, ಆ ಥರ ಆಗಲ್ಲ.
ಹಾಂ ಅದೇ ಅದೇ ಹಾಂ, ಆ ಥರ ಪಾಸ್ ಆಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಪಾಸ್ ಆಗೋದಿಲ್ಲ, ನನ್ನಿಂದ ನಿಮಗೆ ಪಾಸ್ ಆಗೋದಿಲ್ಲ. ಅದು ಏನಂದರೆ ಈ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಇರ್ತಾವಲ್ಲ, ಅದು ಪಾಸ್ ಆಗ್ಬೋದು.
ಹಾಂ
ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಕೊರೋನಾ ಇಲ್ವಾ, ಅದೆಲ್ಲ ಹಂಗೆ ಏರ್ ಬಾರ್ನ್ ಇರ್ತದೆ,
ಹಾಂ, ಕೊರೋನಾ. ಆಮೇಲೆ ಇದು TB ಕ್ಷಯ ರೋಗ ಕೂಡ ಪಾಸ್ ಆಗುತ್ತೆ ಅನಿಸುತ್ತೆ ಹತ್ತಿರದಲ್ಲಿ ಕಾಂಟ್ಯಾಕ್ಟಲ್ಲಿದ್ದಾಗ.
ಪಾಸ್ ಆಗ್ಬೋದು. ಹೌದು, ಕೆಮ್ಮಲ್ಲಿ. ಹಾಂ, ಕೆಮ್ಮಲ್ಲಿ, ಹೌದೌದೌದು, ಏರ್ ಬಾರ್ನ್ ಅಂತ ಹೇಳ್ತೀವಿ.
ಆದರೆ ಡೆಂಗ್ಯೂನಲ್ಲಿ ಹತ್ತಿರದಲ್ಲಿದ್ದರೂ ಬರೋದಿಲ್ಲ.
ಆ ಥರ ಆಗಲ್ಲ, ಇಲ್ಲ, ಆ ಥರ ಬರೋದಿಲ್ಲ, ಇಲ್ಲ, ಪಾಸ್ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಅದಕ್ಕೇನು ಅವರಿಗೆ ಉಪಚಾರ ಮಾಡಲಿಕ್ಕೆ, ಅವರಿಗೆ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ.
ಏನು ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಬೇಕಾದ್ರೆ ಮಾಸ್ಕ್ ಹಾಕ್ಕೋಬೋದು ಅಷ್ಟೇ.
ಹ್ಞೂ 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 ಹ್ಞೂ.
ಹೌದು
ಯಾಕೆಂದರೆ ಅವ್ರಿಗೆ ಜ್ವರ ಬಂದಿರೋದ್ರಿಂದ ಇವ್ರಿಗೂ ಸಣ್ಣ ಪುಟ್ಟ ಜ್ವರ ಬರೋ ಸಾಧ್ಯತೆ ಇರಬಹುದೇನೋ, ಆದ್ದರಿಂದ ಬರೋದಿಲ್ಲ.
ಹೌದೌದು, ಅದರಿಂದ ಬರೋದಿಲ್ಲ, ಇಲ್ಲ ಇಲ್ಲ,
ಆ ಡೆಂಗ್ಯೂ ಬಂದಿರುವಂಥ ವ್ಯಕ್ತಿಗೆ ಏನು ಜ್ವರ ಇದೆಯೋ ಅದು ಇನ್ನೊಬ್ಬರಿಗೆ ಪಾಸ್ ಆಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ ಹ್ಞೂ. ಧೈರ್ಯವಾಗಿ ಅವ್ರ ಜೊತೆಯಲ್ಲಿ ಒಡನಾಟ ಇಟ್ಕೋಬಹುದು, ಉಪಚಾರ ಮಾಡಬಹುದು.
ಹ್ಞೂ, ಇಟ್ಕೋಬೋದು ಇಟ್ಕೋಬೋದು, ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ,
ಸರಿ ಸರ್, ಆಮೇಲೆ ಇದಕ್ಕೆ ಔಷಧೋಪಚಾರ ಹೇಗೆ ಸರ್? ಇದು ಕಂಡುಹಿಡಿಯೋದು ಹೇಗೆ ಹೀಗೆ ಅಂತ ಹೇಳಿ?
ಕಂಡುಹಿಡಿಯೋದು ಹೌದೌದು. ಈಗ ಮೊದಲು ಏನಂದರೆ ನಾವು ಈಗ ಡೆಂಗು ಬಗ್ಗೆ ಹೇಳಿದ್ವಿ, ಅದು ಏನು ಅಂತ ನಾನು ವೈರಸ್ ಅಂತ ಹೇಳಿದೆ, ಅದು ಯಾವ ಥರ ಇರುತ್ತೆ ಅಂತ ಹೇಳಿದೆ, ಯಾವ ಥರ ಕಚ್ಚುತ್ತೆ ಅಂತ ಹೇಳಿದೆ, ಎಲ್ಲ ಹೇಳಿದೆ ನಾನು.
ಹ್ಞೂ ಹ್ಞೂ ಹ್ಞೂ
ಡೆಂಗು 1 2 3 4 ಅಂತ ಇರುತ್ತೆ ಅಂತ ಹೇಳಿದ್ದೀನಿ. ಆಮೇಲೆ ಅವುಗಳದ್ದು ಸಿಮ್ಟಮ್ಸ್ ಎಲ್ಲ ಹೇಳಿದ್ದೀನಿ. ಅದರ ಜೊತೆಗೆ ನೀವು ಸಿಮ್ಟಮ್ಸ್ ಜೊತೆಗೆ ಎಷ್ಟೊಂದು 3 ಥರ ಡೆಂಗು ಇದೆ ನಮಗೆ ಮೇಯ್ನ್. ನಾವು ಕ್ಲಿನಿಕಲಿ ಏನು ಹೇಳ್ತೀವಿ, ಒಂದು ಕ್ಲಾಸಿಕಲ್ ಡೆಂಗು ಅಂತ. ಅವ್ರಿಗೇನು ಗೊತ್ತಾ, ಜ್ವರ ಇರ್ತದೆ, ಮೈಕೈ ನೋವು ಇರುತ್ತೆ, ಇದೆಲ್ಲ ಇರುತ್ತೆ. ಬಟ್ ಅವ್ರದ್ದು BP ಇದೆಲ್ಲ ನಾರ್ಮಲ್ ಇರುತ್ತೆ. ಮತ್ತು ಸ್ವಲ್ಪ ಈ ಹೃದಯ ಬಡಿತ ಜಾಸ್ತಿ ಆಗೇ ಆಗುತ್ತೆ. ಯಾವುದೇ ಜ್ವರ ಇದ್ದರೂ ಹೃದಯ ಬಡಿತ ಜಾಸ್ತಿ ಆಗೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಸ್ವಲ್ಪ ಆತಂಕ ಇರುತ್ತೆ, ಗಾಬರಿ ಇರುತ್ತೆ ಅನ್ನೋ ಅಲ್ವಾ?
ಇಲ್ಲ ಇಲ್ಲ, ಅದರಿಂದ ಅಲ್ಲ ಅದು. ಈ ಯಾವುದೇ ಜ್ವರ ಬಂದರೂ ಆಟೋಮ್ಯಾಟಿಕ್ಕಾಗಿ ಹೃದಯ ಬಡಿತ ಜಾಸ್ತಿ ಆಗೇ ಆಗುತ್ತೆ. ಇದು ಪಲ್ಸ್ ಅಂತ ಹೇಳ್ತೀವಿ, ನಾಡಿ ಬಡಿತ.
ಹ್ಞೂ ಹ್ಞೂ. ಇದರಿಂದ ಅಪಾಯಗಳೇನಾದರೂ ಇದೆಯಾ ಹೇಗೆ?
ಇಲ್ಲ ಇಲ್ಲ, ಅಪಾಯ ಅದರಿಂದ ಅಪಾಯ ಇಲ್ಲ, ಆ್ಯಸ್ ಸಚ್ ಅಪಾಯ ಏನಿಲ್ಲ.
ಹಾಂ ಹಾಂ ಹಾಂ
ಆದರೆ ಈ ಡೆಂಗು ಜ್ವರದಲ್ಲಿ ಒಂದು ಕೆಲವರಿಗೆ ಏನಂದರೆ ಸ್ಪೆಷಾಲಿಟಿ ಅಂದರೆ, ಈ ಒಂದು ಜ್ವರ ತುಂಬ ಇದ್ರೂ ಕೆಲವರಿಗೆ ನಾಡಿ ಬಡಿತ ಸಹಜ ಆಗಿರುತ್ತೆ. ಅದೊಂದು ಕೆಲವರಿಗೆ ಇದರದ್ದೊಂದು ಸ್ಪೆಷಾಲಿಟಿ ಅದು.
ಹ್ಞೂ
ಅದು ಕೆಲವೇ ಕೆಲವು ಜ್ವರದಲ್ಲಿ ಆ ಥರ ಬರೋದು. ಈ ಜ್ವರ ಬಂದಾಗ ನಮ್ಮ ನಾಡಿ ಬಡಿತನೂ ಜಾಸ್ತಿ ಆಗ್ತಾ ಹೋಗಬೇಕು, ಹೃದಯ ಬಡಿತ.
ಹ್ಞೂ.
ಬಟ್ ಇದರಲ್ಲಿ ಕೆಲವರಿಗೆ, ಎಲ್ಲರಿಗೂ ಇರಲ್ಲ, ನಾಡಿ ಬಡಿತ ನಾರ್ಮಲ್ಲು ಇರ್ಬೋದು.
4 ತರಹದ ಡೆಂಗ್ಯೂ ಅಂತ ಹೇಳಿದ್ರಿ.
ಹೌದೌದು,
ಅದು 4 ತರಹದ ಡೆಂಗ್ಯೂನಲ್ಲಿ ಯಾವ ಡೆಂಗ್ಯೂ ಬಂದಿದೆ ಅಂತ ರೋಗಿಗೆ ಹೇಗೆ ಗೊತ್ತಾಗುತ್ತೆ?
ಅದು ಆ್ಯಕ್ಚುಲಿ ನಾವು ಟೆಸ್ಟ್ ಮಾಡ್ತೀವಲ್ಲ.
ನೀವು ಟೆಸ್ಟು ಯಾವ ಥರದ ಬ್ಲಡ್ ಟೆಸ್ಟ್ ಮಾಡಿ?
ಹೌದೌದು, ಇಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತೀವಿ, ಸೀರಮ್ ಟೆಸ್ಟ್. ಹೌದು, ಬ್ಲಡ್ ಟೆಸ್ಟ್ ಮಾಡಬೇಕು.
ಹ್ಞೂ ಹ್ಞೂ.
ಅದೇನಂದರೆ ಅದಕ್ಕೂ ಮುಂಚೆ ಈ ಡೆಂಗು ಜ್ವರ ಕ್ಲಾಸಿಕಲ್ ಡೆಂಗು ಅಂತ ಒಂದಿದೆ, ಆಯಿತಾ. ಇನ್ನೊಂದು ಏನು ಗೊತ್ತಾ, ಡೆಂಗು ಹೆಮೊರೇಜಿಕ್ ಫೀವರ್ ಅಂತ ಇದೆ. ಹೆಮೊರೇಜಿಕ್ ಅಂದರೆ ಬ್ಲೀಡಿಂಗ್ ಆಗೋದು. ಈಗ ನಿಮಗೆ ಕೆಲವರಿಗೆ ಏನು ಗೊತ್ತಾ, ಇದು ಪ್ಲೇಟ್ಲೆಟ್ ಕಡಿಮೆ ಆದರೆ, ತುಂಬ ಕಡಿಮೆ ಆದರೆ ಬ್ಲೀಡಿಂಗ್ ಆಗೋ ಚಾನ್ಸ್ ಇದೆ. ಇನಿಷಿಯಲಿ ಏನು ಗೊತ್ತಾ, ಅವ್ರಿಗೆ ಈ ಇದರಲ್ಲಿ ಈ ಚರ್ಮಗಳಲ್ಲಿಲ್ವಾ, ಚರ್ಮಗಳು ಕೆಂಪು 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 ಥರ ಆಗೋದು, ನಿಮ್ಗೆ ಗೊತ್ತಾಗಲಿಲ್ವಾ?
ಹಾಂ ಹಾಂ
ಇಲ್ಲಿ ಬ್ಲೀಡಿಂಗ್ ಆಗಿ, ಆಮೇಲೆ ಇಲ್ಲಾಂದರೆ ಹಲ್ಲು ಉಜ್ಬೇಕಾದ್ರೆ ಬ್ಲೀಡಿಂಗ್ ಆಗೋದು, ಇಲ್ಲಾಂದರೆ ಮೂಗಿಂದ ಬ್ಲೀಡಿಂಗ್ ಆಗೋದು, ಇಲ್ಲ ಮೋಷನ್ ಹೋಗ್ಬೇಕಾದ್ರೆ ಬ್ಲೀಡಿಂಗ್ ಆಗೋದು, ಕಣ್ಣಲ್ಲಿ ಕೆಂಪಾಗೋದು, ಇದೆಲ್ಲ ಆಗ್ಬೋದು.
ಹಾಂ
ಅವೆಲ್ಲ ಕಾಂಪ್ಲಿಕೇಶನ್ ಅದರದ್ದು. ಅವೆಲ್ಲ ಬಂದರೆ ಸ್ವಲ್ಪ ಅದು ಡೇಂಜರಸ್ ಸೈನ್ಸ್ ಅದು, ನಿಮ್ಗೆ ಗೊತ್ತಾಗಲಿಲ್ವಾ?
ಹಾಂ ಹಾಂ
Dangerous signs.
ಎಸ್ಪೆಷಲಿ ಕೆಲವರಿಗೆ ಇದು ಆಗ್ಬೋದು, ತುಂಬ ಕಡಿಮೆ ಅದು, ಬಟ್ ಆಗ್ಬೋದು, ಈ ಮೆದುಳಲ್ಲಿ ಬ್ಲೀಡಿಂಗ್ ಆಗೋದು, ಅದು ಅಂತೂ ತುಂಬ ಡೇಂಜರಸ್, ಇನ್ನು ಅಪಾಯದ ಮಟ್ಟ ಇದೆಲ್ಲ.
ಓಹೋ, ಅಪಾಯದ ಮಟ್ಟ ಸರ್ ಅದು.
ಅದು ಡೆಂಗು ಹೆಮರ್ಜಿಕ್ ಫೀವರ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಸಿವಿಯಾರಿಟಿ ಅಂದರೆ ಡೆಂಗು ಶಾಕ್ ಅಂತ ಹೇಳ್ತೀವಿ, ಡೆಂಗು ಶಾಕ್ ಸಿಂಡ್ರೋಮ್. ಅವರಲ್ಲಿ ಏನಾಗುತ್ತೆ, BP full down ಆಗಿಬಿಟ್ಟು ಬಾಡಿಲಿ ತುಂಬ ಹೈಡ್ರೇಷನ್ ಕಡಿಮೆ ಆಗಿಬಿಡುತ್ತೆ. ಹೈಡ್ರೇಷನ್ ಅಂದರೆ ನೀರಿನ ಅಂಶ, BP full down ಆಗುತ್ತೆ.
ಹ್ಞೂ ಹ್ಞೂ
ಆ ಪೇಷಂಟ್ಸ್ಗಳಲ್ಲಿ ಅವರು ಸ್ವಲ್ಪ ಇರಿಟೇಬಲ್ ಆಗ್ತಾರೆ, ಇಲ್ಲ ಜ್ಞಾನ ಕಡಿಮೆ ಆಗ್ಬೋದು ಸ್ವಲ್ಪ, ಈ ಥರ ಎಲ್ಲ.
ಮೆಮೊರಿ ಲಾಸ್ ಏನೋ ಆಗೋ ಚಾನ್ಸಸ್ ಸರ್?
ಮೆಮೊರಿ ಲಾಸ್ ಅಂತ ಆಗಲ್ಲ ಅವ್ರಿಗೆ, ಮೆಮೊರಿ ಲಾಸ್ ಬೇರೆ, ಅವರು ಸ್ವಲ್ಪ ಈ ಜ್ಞಾನ ಕಡಿಮೆ ಆಗ್ಬೋದು ಸ್ವಲ್ಪ ಅಷ್ಟೇ, ಮೆಮೊರಿ ಲಾಸ್ ಅಂತ ಹೇಳಲ್ಲ ಅದು.
ಹಾಂ ಹಾಂ ಹಾಂ
ಮತ್ತು ಕೆಲವರಿಗೆ ಕಾಂಪ್ಲಿಕೇಶನ್ಸು ಮಿದುಳು ಜ್ವರ ಥರನೂ ಆಗ್ಬೋದು, ಎನ್ಸೆಫಲೈಟಿಸ್ ಅಂತ ಹೇಳ್ತೀವಿ, ಅದು ಆಗ್ಬೋದು.
ಹ್ಞೂ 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 ಹಾಂ
ಮತ್ತು ಇದು ಲಿವರ್ನ ತೊಂದರೆ ಮಾಡ್ಬೋದು, ಜಾಂಡೀಸ್ ಬರ್ಬೋದು ಇವರಿಗೆ ಸ್ವಲ್ಪ.
ಓಹೋ, ಇದು ಪ್ರಾಣಾಂತಕ ಕಾಯಿಲೆನಾ ಹೇಗೆ ಅಂತ?
ಅಂದರೆ ಇದು ನಾವು ನೋಡ್ದಂಗೆ 80% ರಿಂದ 90% ಭಾಗ ಜನಕ್ಕೆ ಹುಷಾರಾಗ್ತಾರೆ.
ಕ್ಯೂರಬಲ್?
ಹೌದೌದು, ಕೆಲವರಿಗೆ ಮಾತ್ರ ಕಾಂಪ್ಲಿಕೇಶನ್ ಆಗುತ್ತೆ ಅಷ್ಟೇ.
ಕ್ಯೂರಬಲ್.
ಎಕ್ಸ್ಪೆಷಲಿ ಯಾರಿಗೆ ಅಂದರೆ ಈ ಸ್ವಲ್ಪ ಎಲ್ಡರ್ಲಿ ಇರೋರಿಗೆ, ಜೊತೆಗೆ ಬೇರೆ ಆ ಕಾಯಿಲೆ ಇರೋರಿಗೆ, ಈಗ ಶುಗರ್ ಇರೋರಿಗೆ ಆಗಲಿ, ನಿಮ್ಗೆ ಗೊತ್ತಾಗಲಿಲ್ವಾ, ಇಲ್ಲ ಇಮ್ಯುನಿಟಿ ಯಾವುದೇ ಕಾರಣಕ್ಕೂ ಕಡಿಮೆ ಆಗಿರೋದಾಗಲಿ ಅಂಥವ್ರಿಗೆ, ಇಲ್ಲ ಬ್ಲೀಡಿಂಗ್ ಡಿಸಾರ್ಡರ್ ಅಂತ ಇರ್ತವೆ ಫಸ್ಟೇ ಕೆಲವ್ರಿಗೆ, ಅಬ್ನಾರ್ಮಾಲಿಟಿ ಅವ್ರಿಗೇನೆ ಬಾಡಿಯೊಳಗಿರ್ತವೆ ಮೊದಲೇ, ಇಂಥವ್ರಿಗೆ ಸ್ವಲ್ಪ ಕಾಂಪ್ಲಿಕೇಶನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ನಾರ್ಮಲ್ ಇದ್ದವ್ರಿಗೆ ಯೂಶ್ವಲ್ ಆಗಿ ಕ್ಲಾಸಿಕಲ್ ಡೆಂಗು ಅಂತ ಬರುತ್ತೆ. ಪ್ಲೇಟ್ಲೆಟ್ ಕಡಿಮೆ ಇದ್ರೂ ಯೂಶ್ವಲ್ ಆಗಿ ನಾವು 10,000 ಪ್ಲೇಟ್ಲೆಟ್ವರೆಗೂ ಪ್ಲೇಟ್ಲೆಟ್ ಕೊಡಲ್ಲ ಡೆಂಗುನಲ್ಲಿ.
ಹಾಂ ಹಾಂ ಹಾಂ
ನಮ್ಮಲ್ಲಿ ನಾರ್ಮಲ್ ಪ್ಲೇಟ್ಲೆಟ್ ಎಷ್ಟು ಗೊತ್ತಾ ಇರೋದು, 1,50,000ದಿಂದ 4,50,000ದವರೆಗೆ ಇರ್ತದೆ,
4,50,000 ತನಕ ಒಬ್ಬ ಆರೋಗ್ಯವಂತ ಮನುಷ್ಯನಲ್ಲಿ ಎಷ್ಟಿರುತ್ತೆ ಸಾಮಾನ್ಯ?
50,000ದವರೆಗೆ ಇರ್ತದೆ, ಅಷ್ಟಿರ್ತದೇನೆ.
ಎಷ್ಟು
1,50,000ದಿಂದ 4,50,000.
ಹ್ಞೂ
ಎಷ್ಟೇ ಕಡಿಮೆ ಆದ್ರೂ ಈ ಡೆಂಗುನಲ್ಲಿ ಎಕ್ಸ್ಪೆಷಲಿ 10,000 ಪ್ಲೇಟ್ಲೆಟ್ ಬರೋವರೆಗೂ ನೀವು ವೆಯ್ಟ್ ಮಾಡ್ಬೋದು, ಮಾಡಬೇಕು.
ವೆಯ್ಟ್ ಮಾಡಬಹುದು. ಹ್ಞೂ
10,000ಕ್ಕಿಂತ ಏನೇ ಕಡಿಮೆ ಬಂದರೂ ಇಮಿಡಿಯೇಟಾಗಿ ನೀವು ಪ್ಲೇಟ್ಲೆಟ್ನ ಕೊಡಬೇಕು, ನೋಡ್ಕೋಬೇಕು.
ವೈದ್ಯರು ಅದನ್ನು ನೋಡ್ಕೊಳ್ತಾರೆ.
ಹೌದು. ಇಲ್ಲ 10,000ಕ್ಕಿಂತ ಜಾಸ್ತಿ ಇದ್ರೂ ಇದ ಪೇಷಂಟ್ಗೆ ಬ್ಲೀಡಿಂಗ್ ಏನಾದರೂ ಶುರುವಾದರೆ, ಎಲ್ಲಿಯಾದರೂ ಬ್ಲೀಡಿಂಗ್ ಶುರುವಾದರೆ ನೀವು ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ ಈಗ ಟ್ರೀಟ್ಮೆಂಟ್ ಯಾವ ರೀತಿ ಸರ್ ಇದು?
ಅದೇ ಟ್ರೀಟ್ಮೆಂಟ್ ಏನಂದರೆ ಇಲ್ಲಿ ಇದಕ್ಕೆ ಸ್ಪೆಸಿಫಿಕ್ ಆಗಿ ಈ ವೈರಲ್ ಜ್ವರಗಳಿರ್ತಾವಲ್ಲ, ಅದಕ್ಕೆ ಸ್ಪೆಸಿಫಿಕ್ ಆಗಿ ಟ್ರೀಟ್ಮೆಂಟ್ ಅಂತ ಏನಿರಲ್ಲ. ಫಾರ್ ಎಕ್ಸಾಂಪಲ್ ಈಗ ನಾನು ಬ್ಯಾಕ್ಟೀರಿಯಾ ಜ್ವರ ಅಂತ ಹೇಳಿದೆ, ಟೈಫಾಯ್ಡ್ ಅಂತ, ಅದಕ್ಕಾದರೆ ಇಂಥದ್ದೇ ಆ್ಯಂಟಿಬಯೋಟಿಕ್ ಅಂತ ಇರುತ್ತೆ, ಕೊಟ್ಟರೆ ಕಡಿಮೆ ಆಗುತ್ತೆ. ಇದು ಏನಂದರೆ ವೈರಲ್ ಫೀವರ್ಗಳೆಲ್ಲ most of the time self limiting ಅಂತ, ಅದಕ್ಕಾಗಿಯೇ ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ಏನಂದರೆ ನಾವು ಬರೀ ಸಪೋರ್ಟಿವ್ ಟ್ರೀಟ್ಮೆಂಟ್ ಕೊಡೋದು.
ಹ್ಞೂ ಹ್ಞೂ
ಇದಕ್ಕೆ ಒಂದು ಹೇಳಿದೆ, ಪ್ಲೇಟ್ಲೆಟ್ ಕಡಿಮೆ ಆದರೆ ಪ್ಲೇಟ್ಲೆಟ್ ಕೊಡಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜ್ವರ ಜಾಸ್ತಿ ಇದ್ದರೆ ಜ್ವರಕ್ಕೆ ಮಾತ್ರೆ ಕೊಡಬೇಕು, ಈ ಪ್ಯಾರಾಸಿಟಮಾಲ್ ಅಂತ.
ಹ್ಞೂ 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 ಹ್ಞೂ
ಸೊ ಯೂಶ್ವಲ್ ಆಗಿ ನಾವು ಪ್ಯಾರಾಸ್ಟಮಾಲ್ ಮಾತ್ರ ಕೊಡ್ತೀವಿ, ಪೇಯ್ನ್ ಕಿಲ್ಲರ್ಸು ಕೊಡಬಾರ್ದು. ಪೇಯ್ನ್ ಕಿಲ್ಲರ್ಸು ಕೆಲವು ಸಲ ಆ ಪ್ಲೇಟ್ಲೆಟ್ ಅದನ್ನು ಕಡಿಮೆ ಮಾಡುತ್ತೆ.
ಓ, ಈಗ ತುಂಬ ಮೈಕೈ ಬಾಧೆ ಇರುತ್ತೆ, ನೋವಿರುತ್ತೆ.
ಯೂಶ್ವಲ್ ಆಗಿ ನಾವು ಆದಷ್ಟು ಅದನ್ನು ಇದರಲ್ಲೇ ಪ್ಯಾರಾಸ್ಟಮಾಲಲ್ಲೇ ಕಡಿಮೆ ಮಾಡ್ಕೊಂಡು ಬರೋಕ್ಕೆ ನೋಡ್ತೀವಿ.
ಹಾಂ ಹಾಂ, ಅದರಲ್ಲೇ ಸ್ವಲ್ಪ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ.
ಹೌದು, ಕಡಿಮೆ ಆಗುತ್ತೆ, ಮೋಸ್ಟ್ ಆಫ್ ಟೈಮ್ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಪ್ಯಾರಾಸ್ಟಮಾಲು ಅಷ್ಟೇ, ನೀವು ತುಂಬ ಯೂಸ್ ಮಾಡಬಾರ್ದು, ನೋಡ್ಕೊಂಡು ಯೂಸ್ ಮಾಡಬೇಕು. ಅಗತ್ಯ ಇದ್ದರೆ ಮಾತ್ರ ಕೊಡಬೇಕು. ಯಾಕೆಂದರೆ ಅದು ಲಿವರ್ಗೂ ಡ್ಯಾಮೇಜ್ ಮಾಡೋ ಚಾನ್ಸ್ ಇರ್ತದೆ ಸ್ವಲ್ಪ, ನೀವು ತುಂಬ ಜಾಸ್ತಿ ಕೊಟ್ಟರೆ.
ಹ್ಞೂ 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 ಹ್ಞೂ
ಹೌದು, ಅದಕ್ಕೋಸ್ಕರ ಅದು ಕೊಡಬೇಕಾದ್ರೆ ಇರಬೇಕು. ಆಮೇಲೆ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಏನಂದರೆ ಈ ಗ್ಲೂಕೋಸ್ ಕೊಡೋದು, ಗ್ಲೂಕೋಸ್ ಬಾಟ್ಲು.
ಹಾಂ, ಶಕ್ತಿ ಕಡಿಮೆ ಆಗಬಾರ್ದು,
ಹಾಂ ಹೌದು, ಶಕ್ತಿ ಅಲ್ಲ, ಅದು ದೇಹದಲ್ಲಿ ಏನಾಗುತ್ತೆ ಅಂದರೆ ನೀರಿನಂಶ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ ಇವ್ರಿಗೆ ಪೇಷಂಟ್ಗೆ.
ನೀರಿನಂಶ ಕಡಿಮೆ ಆಗ್ತಾ ಹೋಗುತ್ತೆ. ಹ್ಞೂ ಹ್ಞೂ ಹ್ಞೂ
ನೀರಿನಂಶ ಕಡಿಮೆ ಆದಷ್ಟು ಪ್ಲೇಟ್ಲೆಟ್ ಇನ್ನೂ ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಏನು ಮಾಡ್ತೀವಿ, ಪೇಷಂಟ್ ಬಾಡಿ ವೆಯ್ಟ್ ಪ್ರಕಾರ ಇಷ್ಟಿಷ್ಟು ಅಂತ ದಿನಕ್ಕೆ ಕೊಡ್ತಾ ಹೋಗಬೇಕು. ಯಾವುದು ಗ್ಲೂಕೋಸ್ ಬಾಟ್ಲು, ಈ ನಾರ್ಮಲ್ ಸಲೈನು ಇಲ್ಲ ಡೆಕ್ಸ್ಟ್ರೋಸ್ ನಾರ್ಮಲ್ ಸಲೈನ್ ಅಂತ ಇರ್ತವೆ, ಅದನ್ನು ಕೊಡ್ತಾ ಬರಬೇಕು ನಾವು.
ಅಂದರೆ ಈ ಆಹಾರ ಏನು ತೆಗೆದುಕೊಳ್ಳೋ ಹಾಗಿಲ್ವಾ ಆ ಸಮಯದಲ್ಲಿ?
ಆಹಾರ ತಗೋಬೇಕು, ಆಹಾರ ತಗೋತಾನೆ ಇರಬೇಕು ಅವರು.
ಹಾಂ, ಅದರ ಜೊತೆಲಿ ನೀರಿನಂಶ ಇರುವಂತಹ ಹ್ಞೂ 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 ನೀರನ್ನು ಹೊರಗಿಂದನೂ ತಗೊಳ್ಬೇಕಾಗತ್ತೆ.
ಅಲ್ಲಿ ಪಥ್ಯ ಅಂತ ಏನಿಲ್ಲ, ನೀರು ಕೊಡಬೇಕು ನಾವು, ಕೊಡಲೇಬೇಕು ನಾವು.
ಗ್ಲೂಕೋಸ್
ಹೌದೌದು, ನೀರು ಕುಡಿತಾನೆ ಇರಬೇಕು. ಹಾಂ, ಅದು ಕೊಡಬೇಕು.
ಮೂಲಕವೂ ತಾವು ಅದನ್ನು ಟ್ರೀಟ್ಮೆಂಟಲ್ಲಿ ಕೊಡ್ತೀರಿ.
ತುಂಬ ಕಡಿಮೆ ಇದ್ದವರಿಗೆ, ತುಂಬ ಡಿಹೈಡ್ರೇಷನ್ ಇದ್ದವರಿಗೆ ಅದನ್ನು ಕೊಡಬೇಕು.
ಹ್ಞೂ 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 ತುಂಬ ಜನ ಡೆಂಗ್ಯೂ ಬಂದಾಗ ಹೆದರ್ಕೊಳ್ತಾರೆ.
ಹ್ಞೂ ಹೌದು. ಹೆದರ್ಕೊಳ್ಳೋವಂಥದ್ದು ಏನೂ ಇಲ್ಲ. ಈಗ ಫಾರ್ ಎಕ್ಸಾಂಪಲು, ಈಗ ಒಬ್ಬರಿಗೆ 50,000 ಇರುತ್ತೆ, ಕೆಲವರಿಗೆ 80,000 ಇರುತ್ತೆ, ಕೆಲವ್ರಿಗೆ 40,000 ಇರುತ್ತೆ. ಅವರು ಅದೇನೆ ಹೆದರ್ಕೊಂಡ್ಬಿಡ್ತಾರೆ ಆ ಟೈಮಲ್ಲಿ.
ಹ್ಞೂ
ಹೆದರ್ಕೊಳ್ಳೋ ಅಂಥದ್ದು ಏನಿಲ್ಲ. ನೀವು ಏನು ಅಂದರೆ ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಬೇಕು, ಅವ್ರ ಹತ್ರ ಸಲಹೆ ತಗೋಬೇಕು. ಕೆಲವು ಸರಿ ಇನ್ನೂ ಕಡಿಮೆ ಆಗ್ತಾಯಿದ್ರೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಬೇಕು. ಅಲ್ಲಿ ದಿನ ನಾವು ಪ್ಲೇಟ್ಲೆಟ್ನ ನಾವು ನೋಡ್ತಾ ಇರ್ತೀವಿ, ಎಷ್ಟು ಬಂದಿದೆ ಏನು ಎತ್ತ, ದಿನ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಏನಾದರೂ ಬ್ಲೀಡಿಂಗ್ ಆಗಿದೆಯಾ, ಇಲ್ಲ ಅವ್ರದ್ದು ಬೇರೆ ಏನೋ ಕಾಂಪ್ಲಿಕೇಶನ್ ಆಗಿದೆಯಾ, BP normal ಇದೆಯಾ, ಇದನ್ನೆಲ್ಲ ನೋಡ್ತಾ ಇರ್ತೀವಿ. ಮತ್ತು ಅಡ್ವೈಸ್ ಮಾಡ್ತಾ ಇರ್ತೀವಿ ಅವ್ರಿಗೆ, ನೀವು ನೀರು ಕುಡಿತಾನೆ ಇರಿಯಪ್ಪ ಅಂತ. ಮತ್ತು ಇನ್ನೂ ಕೆಲವು ಸರಿ ಏನು ಮಾಡ್ತೀವಿ ಅಂದರೆ, ಆ್ಯಕ್ಚುಲಿ ಇದಕ್ಕೆ ಆ್ಯಂಟಿಬಯೋಟಿಕ್ ಕೊಡೋದು ಬೇಕಾಗಿಲ್ಲ. ಕೆಲವು ಸರಿ ಏನಾಗುತ್ತೆ ಅಂದರೆ ಸೆಕೆಂಡ್ರಿ ಇನ್ಫೆಕ್ಷನ್ ಅಂತ ಆಗೋ ಚಾನ್ಸ್ ಇರುತ್ತೆ ಇವರಿಗೆ.
ಏನು ಆ ಥರ
ಸೆಕೆಂಡ್ರಿ ಇನ್ಫೆಕ್ಷನ್ ಅಂದರೆ ಕೆಲವು ಸರಿ ವೈರಸ್ ಇನ್ಫೆಕ್ಷನ್ ಆದಾಗ ಈ ಗಂಟ್ಲುದು ಇನ್ಫೆಕ್ಷನ್ ಆಗೋ ಚಾನ್ಸು ಇರುತ್ತೆ ಈ ಬೇರೆ ರೋಗಾಣುಗಳಿಂದ. ಅದನ್ನು ತಡೆಯೋಕ್ಕೋಸ್ಕರ ಮಾತ್ರ ಆ್ಯಂಟಿಬಯೋಟಿಕ್ ಯೂಸ್ ಮಾಡೋದು ಅಷ್ಟೇ. ಇಲ್ಲಾಂದರೆ ಕೆಲವು ಸರಿ ಏನಾಗುತ್ತೆ, ಡೆಂಗು ಜೊತೆಗೆ ಬೇರೆದು ಇನ್ನೊಂದು ಜ್ವರನೂ ಬರ್ಬೋದು, ಆ ಥರನೂ ಇರೋ ಚಾನ್ಸ್ ಇದೆ, ಅದನ್ನು ಇರೋ ಚಾನ್ಸ್ ಇದೆ.
ಡಬಲ್ ಆಗೋ ಹಾಂ ಹಾಂ ವೈರಲ್ ಇನ್ಫೆಕ್ಷನ್ನು ಸಹ ಆಗಬಹುದು.
ಅದು ಬೇರೆ ಇದರಿಂದನೂ ಆಗ್ಬೋದು.
ಅಂದರೆ ಇಮ್ಯುನಿಟಿ ಡ್ರಾಪ್ ಆಗಿರೋದ್ರಿಂದ.
ಅಂದರೆ ಡ್ರಾಪ್ ಆಗಿರೋದ್ರಿಂದ ಬೇರೆ ರೋಗಾಣುಗಳಿಂದ ಇನ್ಫೆಕ್ಷನ್ ಆಗೋ ಚಾನ್ಸು ಇರುತ್ತೆ, ಬ್ಯಾಕ್ಟೀರಿಯಾ. ಬಟ್ ತುಂಬ ಕಡಿಮೆ, ಅದನ್ನು ಕೋ ಇನ್ಫೆಕ್ಷನ್ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಕೆಲವು ಸರಿ ಆಗ್ಬೋದು.
ಹ್ಞೂ
ಆ ಥರ ಇದ್ದರೆ ಮಾತ್ರ ಆ್ಯಂಟಿಬಯೋಟಿಕ್ ಕೊಡಬೇಕು, ಇಲ್ಲಾಂದರೆ ಆ್ಯಂಟಿಬಯೋಟಿಕ್ ಬೇಕಾಗಿಲ್ಲ, ಇದರಲ್ಲಿ ಕೊಡಲ್ಲ.
ಇದಕ್ಕೆ ತುಂಬ ರೆಸ್ಟು ಮತ್ತು
ರೆಸ್ಟ್ ಬೇಕು, ತುಂಬ ರೆಸ್ಟ್ ಕೊಡಬೇಕು ನೀವು. ಆಮೇಲೆ ಏನಂದರೆ ಪ್ಲೇಟ್ಲೆಟ್ ಕಡಿಮೆ ಆದರೆ ಪ್ಲೇಟ್ಲೆಟ್ ಕೊಡಬೇಕು, ನೀರು ತುಂಬ ಚೆನ್ನಾಗಿ ಕೊಡಬೇಕು ಅವ್ರಿಗೆ. ಮತ್ತು ಅದರ ಜೊತೆಗೆ ನಾವು ಯೂಶ್ವಲಾಗಿ ಡೆಂಗು ಜ್ವರನ ಡಿಟೆಕ್ಟ್ ಮಾಡೋಕ್ಕೆ ಒಂದು NS1 ಅಂತ ಟೆಸ್ಟ್ ಮಾಡ್ತೀವಿ. ಅದು ಏನಂದರೆ ನಾನ್ ಸ್ಟ್ರಕ್ಚರಲ್ ಪ್ರೋಟೀನ್ ಅಂತ ಒಂದು ಆ್ಯಂಟಿಜನ್ ಅದರಲ್ಲಿರುತ್ತೆ ಡೆಂಗೂದು, ಅದು ಪಾಸಿಟಿವ್ ಬರುತ್ತೆ ಯೂಶ್ವಲಾಗಿ. ಆಮೇಲೆ IgG ಅಂತ ಮಾಡ್ತೀವಿ, ಅದೊಂದು ಇಮ್ಯುನೋಗ್ಲಾಬುಲಿನ್, ಅದು ಪಾಸಿಟಿವ್ ಇದ್ದರೆ ಯೂಶ್ವಲಾಗಿ IgG IgM ಅಂತ ಎರಡು ಮಾಡ್ತೀವಿ. ಅದು IgM ಅಂತ ಇರೋದು ಪಾಸಿಟಿವ್ ಬಂದರೆ ನಿಮಗೆ ಅದು ರೀಸೆಂಟ್ ಇನ್ಫೆಕ್ಷನ್ ಅಂತ. IgG positive ಬಂದರೆ ಅದು ಯೂಶ್ವಲಿ ಓಲ್ಡ್ ಇನ್ಫೆಕ್ಷನಲ್ಲೂ ಬರುತ್ತೆ, ಮೊದಲು ಆಗಿದ್ರು ನಿಮಗೆ ಬರೋ ಚಾನ್ಸ್ ಇರುತ್ತೆ. NS1 IgM ಅಂತ ಇದೆಯಲ್ಲ, ಅದು ಇಂಪಾರ್ಟೆಂಟ್, ನೀವು ಮಾಡಬೇಕು. ಅದರ ಜೊತೆಗೆ ಇದು ಪ್ಲೇಟ್ಲೆಟ್ ಮಾಡಬೇಕು, ನೀವು ಯಾವಾಗಲೂ ಮಾಡ್ತಾ ಇರಬೇಕು. ಆಮೇಲೆ ಇನ್ನೂ ಕೆಲವು ಈ ಬ್ಲಡ್ಡಿಂದು ಕ್ಲಾಟಿಂಗ್ ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡೋಕ್ಕೆ ಮಾಡಬೇಕು ನಾವು. ಇದು ಪ್ರೋಥ್ರಾಂಬಿನ್ ಟೈಮ್ ಅಂತ ಮಾಡ್ತೀವಿ, ಮತ್ತು INR ಅಂತ ಮಾಡ್ತೀವಿ. ಅದೆಲ್ಲ ಬೇಕಾದಾಗ ಮಾಡ್ಕೋಬೇಕು. ಮತ್ತು ನೀವು ಲಿವರ್ ಟೆಸ್ಟ್ ಮಾಡಿಸ್ಬೇಕು. ಈ ಪೇಷಂಟ್ಗಳಲ್ಲಿ ಕಿಡ್ನಿಗೂ ತೊಂದರೆ ಆಗೋ ಚಾನ್ಸ್ ಇದೆ. ನಾನು ಹೇಳಿದ್ನಲ್ಲ, ಇವ್ರಲ್ಲಿ ನೀರಿನಂಶ ತುಂಬ ಕಡಿಮೆ ಆದರೆ ಕಿಡ್ನಿಗೆ ರಕ್ತ ಸಂಚಾರ ಕಡಿಮೆ ಆಗೋ ಚಾನ್ಸ್ ಇರುತ್ತೆ ಈ ಥರ ಪೇಷಂಟಲ್ಲಿ. ಆವಾಗ ಕಿಡ್ನಿ ಕೆಲಸ ಮಾಡೋದು ಕಡಿಮೆ ಆದ್ರೂ ಆವಾಗ ಏನಾಗುತ್ತೆ ಅಂದರೆ ಯೂರಿಯಾ ಕ್ರಿಯಾಟಿನ್ ಅಂತ ಹೇಳ್ತೀವಿ ನಾವು, ಕಿಡ್ನಿದು ಫಂಕ್ಷನ್, ಅದನ್ನು ಮಾಡಿಸಬೇಕು. ಅದನ್ನು ಕೂಡ ಅದು ಜಾಸ್ತಿ ಆಗಿದರೆ ಕಿಡ್ನಿನೂ ತೊಂದರೆ ಆಗಿದೆ ಅಂತ ಲೆಕ್ಕ. ಇದರಲ್ಲಿ ಆಗ್ಬೋದು ಆ ಥರ.
ಈಗ
ಇವನ್ನೆಲ್ಲ ನಾವು ಮಾನಿಟ್ರ್ ಮಾಡ್ತಾ ಬರಬೇಕು.
ಅಂದರೆ ನಿಮ್ಮ ಆರೈಕೆಯಲ್ಲಿದ್ದಾಗ ಇವೆಲ್ಲ ಗೊತ್ತಾಗುತ್ತೆ.
ನಾವು ನೋಡ್ತಾ ಇರ್ತೀವಿ, ಹೌದು, ಪ್ರತಿಯೊಂದು ನೋಡ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ, ಹೌದು.
ಪ್ರತಿಯೊಂದು ನೀವು ನಿಗಾ ಇಟ್ಟು ಅದನ್ನು ಮಾಡ್ತಾ ಇರ್ತೀರಿ. ಅವರನ್ನು ಚೇತರಿಸ್ಕೊಳ್ಳಿಕ್ಕೆ ಒಂದು ಚಾನ್ಸ್ ಇರುತ್ತೆ. ಆಗ ಮನೆಯಲ್ಲಿ ಈ ರೀತಿ ಆದಾಗ ವಿಪರೀತವಾದ ಬೆವರು, ವಿಪರೀತವಾದ ನೋವು, ಈ ಥರ ಬಳಲಿಕೆ ಇದೆಲ್ಲ ಆದಾಗ ಸ್ವಯಂ ವೈದ್ಯ ಮಾಡಿಕೊಳ್ಳದೆ, ಅಂದರೆ ತಾವೇ ಒಂದು ಔಷಧಿ ತಗೊಂಡು ಅದು ಸರಿ ಹೋಗುತ್ತೆ, ಜ್ವರ ಅಲ್ವಾ ಅಂತ ಉದಾಸೀನ ಮಾಡದೆ ಡಾಕ್ಟ್ರ್ ಹತ್ರ ತಕ್ಷಣವೇ ಬರಬೇಕು.
ಹೌದೌದು, ಖಂಡಿತ. ಹೋದರೆ ಒಳ್ಳೆಯದು, ಹೌದು.
ಯಾವುದೇ ಜ್ವರ ಆದರೂ ಕೂಡ, ಯಾವುದೇ ಒಂದು ಕಾಯಿಲೆ ಇದ್ದರೂ ಕೂಡ ವೈದ್ಯರ ಜೊತೆಯಲ್ಲಿ ಹೋಗಿ ಏನಾಗ್ತಾ ಇದೆ ಅದೆಲ್ಲವನ್ನು ವಿವರ ಮಾಡಿದ್ರೆ ಅವರು ಸರಿಯಾದ ಒಂದು ಮಾರ್ಗದರ್ಶನ ಮತ್ತು ಚಿಕಿತ್ಸೆ, ಉಪಚಾರ.
ಹೌದು, ಮಾರ್ಗದರ್ಶನ ಕೊಡ್ತಾರೆ. ಹೌದು, ಮಾಡಬೇಕು.
ಆಮೇಲೆ ಇನ್ನೊಂದು ಇದೆ, ಡೆಂಗ್ಯೂ ಕಾಯಿಲೆ ಬಂದವರಿಗೆ ಪ್ಲೇಟ್ಲೆಟ್ ಕಡಿಮೆ ಆದಾಗ ಪಪ್ಪಾಯ ಮತ್ತು ಅದರ ಎಲೆಯ ರಸವನ್ನು ಕುಡಿಸೋದು.
ಹಾಂ, ಅದ ಹೇಳ್ತಾರೆ, ಹೌದು, ಬಟ್ ಕಂಪ್ಲೀಟಾಗಿ ಅದರ ಬಗ್ಗೆ ಇದಾಗಿಲ್ಲ, ಏನು ಇಲ್ಲ.
ಹಾಂ, ಆಗಿಲ್ಲ,
ತಗೊಂಡ್ರೆ ಏನೂ ತೊಂದರೆ ಇಲ್ಲ, ಇಲ್ಲ ಇಲ್ಲ, ತಿನ್ಬೋದು, ಏನು ತೊಂದರೆ ಇಲ್ಲ,
ತೊಂದರೆ ಇಲ್ಲ. ಹಾಂ ಹಾಂ ಹಾಂ. ಈಗ ವೈದ್ಯರೇ ಆರೈಕೆಯಲ್ಲಿ ಪೂರ್ತಿ ಅವರನ್ನು ಗುಣಮುಖ ಮಾಡ್ತಾರೆ.
ಮಾಡ್ಬೋದು, ಹೌದು, ಮಾಡ್ತೀವಲ್ಲ.
ಹ್ಞೂ ಹ್ಞೂ. ಆನಂತರದ ದಿನಗಳಲ್ಲಿ ಹಣ್ಣು ಹಂಪಲು ಒಳ್ಳೆಯದ ಆಹಾರ ತೆಗೆದುಕೊಂಡ್ರೆ ಅವರು ಸಶಕ್ತರಾಗಬಹುದು.
ಹಾಂ, ಅದು ಒಂದು ಸರಿ ಕಡಿಮೆ ಆದರೆ ಮತ್ತೆ ಅವ್ರಿಗೆ ಇನ್ನೊಂದು ಅಟ್ಯಾಕ್ ಆಗೋವರೆಗೆ ಅದರದ್ದು ಏನೂ ಆಗಲ್ಲ, ಒಂದು ಸರಿ ಹುಷಾರಾಗಿಬಿಟ್ರೆ.
ಅಲ್ಲ, ಇದು ಡೆಂಗ್ಯೂ ಬಂದು ಸ್ವಲ್ಪ ಒಂದು 6 ತಿಂಗಳು ವರ್ಷದಲ್ಲೇ ಮತ್ತೊಮ್ಮೆ ಬರೋ ಸಾಧ್ಯತೆ.
ಬರ್ಬೋದು, ಚಾನ್ಸ್ ಇದೆ.
ಹಾಂ ಹಾಂ ಅದು ಹೇಗೆ?
ಹಾಂ
ಅದು ಇನ್ನೊಂದು ಸರ್ತಿ ಅದು ಸೊಳ್ಳೆ ಕಚ್ಚಿದ್ರೆ ಮಾತ್ರನಾ ಅಥವಾ ಇನ್ನು ಡ್ಯೂ ಏನಾದರೂ ಉಳ್ಕೊಂಡಿರುತ್ತಾ?
ಹಾಂ ಆ ಥರ ಹೌದೌದು. ಅದರಿಂದನೇ ಡ್ಯೂ, ಅದರದ್ದು ಡ್ಯೂ ಇಲ್ಲ.
ಅಲ್ಲ, ಡ್ಯೂ ಒಳಗೆ ಅಲ್ಲ.
ಇಲ್ಲ, ಅದು ಡ್ಯೂ ಯಾಕೆ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಸರಿ ನಾನು ಹೇಳಿದೆ ನಿಮ್ಮ ಹತ್ರ ಡೆಂಗೂನಲ್ಲಿ 4 ಥರದ್ದು ಇದಿದೆ ಅಂತ. ಫಾರ್ ಎಕ್ಸಾಂಪಲ್ ನಿಮಗೆ ಫಸ್ಟ್ ಟೈಮು ಡೆಂಗು 1 ಅಂತ ಇದೆಯಲ್ಲ, ಅದರಿಂದ ಇನ್ಫೆಕ್ಷನ್ ಆಯಿತು.
ಹ್ಞೂ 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 ಹ್ಞೂ
ಅದು ಒಂದು ಸರಿ ಇನ್ಫೆಕ್ಷನ್ ಆದ ಕೂಡಲೇ ನಮ್ಮ ಬಾಡಿಲಿ ಒಂದು ಇಮ್ಯೂನ್ ಮೆಕ್ಯಾನಿಸಮ್ ಇದೆ.
ಹ್ಞೂ ಹ್ಞೂ
ಇಮ್ಯೂನ್ ಮೆಕ್ಯಾನಿಸಮ್ ಅಂದರೆ ಮೆಮೊರಿ ಸೆಲ್ಸ್ ಅಂತ, ಅದನ್ನು ನೆನ್ಪಿಟ್ಕೊಳ್ಳುತ್ತೆ ನಮ್ಮ ಬಾಡಿಲಿ ಈ ಥರ ಆಗಿತ್ತು ಅಂತ.
ಹ್ಞೂ
ನಿಮಗೆ ಇನ್ನೊಂದು ಸರಿ ಅದರಿಂದನೇ ಆದರೆ, ಅದೇ ಸ್ಟ್ರೈನು ಒಂದರಿಂದನೇ ಆದರೆ ಅವ್ರಿಗೆ ಅಷ್ಟೊಂದು ಸಿವಿಯರ್ ಆಗೋಲ್ಲ, ಕಾಂಪ್ಲಿಕೇಶನ್ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇನೇ ಇನ್ನೊಂದು ಸ್ಟ್ರೈನಿಂದ ಆದರೆ ನಿಮಗೆ ಸೆಕೆಂಡ್ ಟೈಮು 2, 3, 4 ಆವಾಗ ಬೇಕಿದ್ರೆ ಜಾಸ್ತಿ ಇರ್ಬೋದು ಸಿಮ್ಟಮ್ಸ್ ಅಷ್ಟೇ.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ, ಬರ್ಬೋದು ಇನ್ನೊಂದು ಸರಿ ಬೇಕಿದ್ರೆ ನಿಮಗೆ ಖಂಡಿತ.
ಹ್ಞೂ ಹ್ಞೂ ಈಗ ರೋಗವನ್ನು ಬಂದು ನಾವು ತೊಂದರೆಗಳನ್ನು ಅನುಭವಿಸಿ ವೈದ್ಯರ ಹತ್ರ ಹೋಗಿ ಆರೈಕೆ ಮಾಡಿಕೊಂಡು ಎಲ್ಲ ಇದೆಲ್ಲ ಅನುಭವಿಸೋದಕ್ಕಿಂತ ಮುಂಜಾಗ್ರತೆ ಅನ್ನೋದು ಬಹಳ ಇಂಪಾರ್ಟೆಂಟ್.
ಮುಂಜಾಗ್ರತೆ ತುಂಬ ಇಂಪಾರ್ಟೆಂಟ್.
ಮುಂಜಾಗ್ರತೆ, ಅದಕ್ಕೆ ಮುಂಜಾಗ್ರತೆ ಬಹಳ ಸರಳವಾಗಿದೆ, ಸುಲಭವಾಗಿದೆ.
ಹೌದು
ನಾವು ನಮ್ಮ ಸುತ್ತಲ ವಾತಾವರಣವನ್ನು ಸ್ವಚ್ಛವಾಗಿಟ್ಕೊಳ್ಬೇಕು.
ಹೌದು ಹೌದು,
ಎಲ್ಲೂ ಕೂಡ ಸೊಳ್ಳೆಗಳು ತಮ್ಮ ಸಂತಾನೋತ್ಪತ್ತಿಯನ್ನು ಮಾಡದ ಹಾಗೆ, ಅವು ಬೆಳೆದ ಹಾಗೆ, ಅಲ್ಲಿ ನಮ್ಮ ಹತ್ರ ಸುಳಿದ ಹಾಗೆ ನಾವು ಅದನ್ನು ಕಾಪಾಡಿಕೊಂಡ್ರೆ ಇಂತಹ ಒಂದು ಅಪಾಯದಿಂದ ನಾವು ದೂರ ಆಗ್ಬೋದು.
ನೋಡ್ಕೋಬೇಕು. ಹ್ಞೂ ಹೌದು, ದೂರ ಆಗ್ಬೋದು.
ಅಂದರೆ ಹೇಳಿ ಸರ್, ಡೆಂಗ್ಯೂ ಬಂದಾಗ ಏನಾದರೂ ಗಾಬರಿ ಪಡುವಂಥವ್ರು, ಆತಂಕ ಪಡುವಂಥವ್ರು, ಏನೋ ಪ್ರಾಣಕ್ಕೆ ಏನಾದರೂ ತೊಂದರೆ ಇದೆ ಅಂತಹ ಒಂದು ಭಾವನೆಗಳು ಜನರಲ್ಲಿದೆ ಇದೆ.
ಜನರಲ್ಲಿ ಖಂಡಿತ ಇರುತ್ತೆ, ಖಂಡಿತ ಇರುತ್ತೆ.
ನೀವು ಏನು ಹೇಳ್ತೀರಿ ಸರ್?
ಏನು ಅಂದರೆ ನಾವು ಯಾವುದೇ ಪೇಷಂಟ್ ಬರಲಿ, ನಾವು ಹೇಳ್ತೀವಿ ಅವ್ರಿಗೆ, ನೋಡಿ ಈ ಥರ ಇದೆ ನಿಮಗೆ, ಈ ಥರದ ಕಾಯಿಲೆ ಇದೆ, ಪ್ಲೇಟ್ಲೆಟ್ ಎಲ್ಲ ಮಾಡಿ ಹೇಳ್ತೀವಿ, ಬೇರೆ ಟೆಸ್ಟೆಲ್ಲ ಮಾಡ್ತೀವಿ, ಅವ್ರಿಗೆ ಧೈರ್ಯ ಹೇಳ್ತೀವಿ, ನೀವೀಗ ನಾವು ನೋಡ್ಕೋತೀವಿ ನಿಮ್ಮನ್ನು, ಏನೂ ಆಗಲ್ಲ. ಸೊ ನಾನು ಹೇಳಿದ್ನಲ್ಲ, ಮೆಜಾರಿಟಿ ಆಫ್ the patient ಹುಷಾರಾಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಎಷ್ಟೋ ಜನ ಇದ್ದಾರೆ ಈಗ ವಾರ್ಡಲ್ಲೂ ಇರ್ತಾರೆ. ಏನು ಅಂದರೆ ಒಂದು ಸರಿ ನಿಮಗೆ ಜ್ವರ ಕಡಿಮೆ ಆದರೆ 2-3 ದಿವಸದಲ್ಲಿ ಪ್ಲೇಟ್ಲೆಟ್ ಅದೇನೇ ಜಾಸ್ತಿ ಆಗ್ತಾ ಬರುತ್ತೆ, ಅದೇನೇ ಆಟೋಮ್ಯಾಟಿಕ್ಕಾಗಿ.
ಹ್ಞೂ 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 ಅಂದರೆ ರೋಗಿ
ನಾವು ಎಷ್ಟೋ ಜನಕ್ಕೆ ಪ್ಲೇಟ್ಲೆಟ್ ಕೊಡೋದೇ ಇಲ್ಲ, ಡೆಂಗು ಜ್ವರ ಇದ್ದರೂ ಕೂಡ, ಪ್ಲೇಟ್ಲೆಟ್ ಕಡಿಮೆ ಇದ್ದರೂ ಕೂಡ ನಾವು ಕೊಡಲ್ಲ, ಆಗುತ್ತೆ.
ಹ್ಞೂ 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 ಅವನಿಗೆ ರಿಕವರಿ ಆಗುತ್ತೆ.
ಅದೇನೇ ಒಂದು ಸರಿ ನಿಮಗೆ ಜ್ವರ ಇನ್ಫೆಕ್ಷನ್ ಕಡಿಮೆ ಆಗ್ತಾ ಬಂದರೆ ಪ್ಲೇಟ್ಲೆಟ್ ಅದೇನೇ ಜಾಸ್ತಿ ಆಗ್ತಾ ಹೋಗುತ್ತೆ.
ನೀವು ಸಂಪೂರ್ಣವಾಗಿ ಗುಣಮುಖನಾಗಿದ್ದಾರೆ ಅಂತ ಹೇಳಿಬಿಟ್ಟು ಒಂದು ಸರ್ತಿ ನೀವು ಕನ್ಫರ್ಮ್ ಮಾಡಿ ಡಿಸ್ಚಾರ್ಜ್ ಮಾಡಿದ್ರೆ ಅವನು ಆರಾಮಾಗಿ ರೆಸ್ಟ್ ತಗೊಂಡು ಒಳ್ಳೆ ಆರೈಕೆ ಮಾಡಿಕೊಂಡು.
ಇರ್ಬೋದು, ರೆಸ್ಟ್ ತಗೊಂಡ್ರೆ ಸಾಕು, ಒಂದು 4 ದಿನ ರೆಸ್ಟ್ ತಗೊಂಡ್ರೆ ಆರಾಮಾಗಿರ್ಬೋದು.
ಹಾಂ
ನಾವೀಗ ಫಾರ್ ಎಕ್ಸಾಂಪಲು ಪೇಷಂಟ್ಗೆ 2 ದಿನ ಕಂಪ್ಲೀಟ್ ಜ್ವರ ಇಲ್ಲದೆ ಇದ್ದರೆ ಈಗ ಪ್ಲೇಟ್ಲೆಟ್ ಕೌಂಟು 80,000ಕ್ಕಿಂತ ಮೇಲಿದ್ದರೆ ನೀವು ಡಿಸ್ಚಾರ್ಜ್ ಮಾಡ್ಬೋದು.
ಹ್ಞೂ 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 ಡಿಸ್ಚಾರ್ಜ್ ಮಾಡ್ಬೋದು.
ಆಮೇಲೆ ಅವ್ರಿಗೆ ಹೇಳ್ತೀವಿ ನಾವು, ಈಗ ನಾಳೆನ ನಾಡ್ದು ಇನ್ನೊಂದು ಸರಿ ಟೆಸ್ಟ್ ಮಾಡಿಸಿ ಪ್ಲೇಟ್ಲೆಟ್ನ, ಏನಾರ ತೊಂದರೆ ಇದ್ದರೆ ಕಡಿಮೆ ಆಗಿದ್ದರೆ ಬನ್ನಿ ಮತ್ತೆ ಅಂತ ಹೇಳ್ತೀವಿ.
ಆಮೇಲೆ ಡಿಸ್ಚಾರ್ಜ್ ಆದಮೇಲೆ ಮತ್ತೆ ಟೆಸ್ಟ್ ಏನಾದರೂ ಮಾಡಿಸ್ಬೇಕಾಗುತ್ತಾ?
ಅದೇ ಅದೊಂದು ಮಾಡಿಸ್ಬೇಕಾಗುತ್ತೆ.
ಒಂದೆರಡು ಸರ್ತಿ ಮಾಡಿಸ್ಬೇಕಾಗುತ್ತೆ.
ಅಷ್ಟೇ ಅಷ್ಟೇ ಮಾಡಿಸ್ಬೇಕು ಪ್ಲೇಟ್ಲೆಟ್ ಕೌಂಟು ಇರೋದು ಒಳ್ಳೆಯದು.
ಅಂದರೆ ವೈದ್ಯರ ಸಂಪರ್ಕದಲ್ಲಿ ಇರೋದು ಒಳ್ಳೆಯದು,
ಒಂದು ಸರಿ ಕಡಿಮೆ ಆದರೆ ಮತ್ತೆ ಕೆಲವರು ಈ ಪ್ಲೇಟ್ಲೆಟ್ ಜಾಸ್ತಿ ಆಗೋದಕ್ಕೆ ಸ್ಟೀರಾಯ್ಡ್ ಅಂತಲೂ ಯೂಸ್ ಮಾಡ್ತಾರೆ.
ಅದು ಒಳ್ಳೆಯದಲ್ಲ.
ಅಂದರೆ ಒಳ್ಳೆಯದಲ್ಲ ಅಂತಲ್ಲ, ಕೆಲವೇ ಕೆಲವು ದಿನ ಕೊಡೋದು, ಅದು ಸ್ವಲ್ಪ ದಿನ.
ಅಲ್ಲ, ವೈದ್ಯರು ಕೊಡುವಂಥದ್ದು ಅದು ವೈದ್ಯರು ಕೊಡೋದು ಒಳ್ಳೆ ದೃಷ್ಟಿಯಿಂದನೇ ಇರುತ್ತೆ.
ಹೌದು, ವೈದ್ಯರೇ ಕೊಡೋದು ಅದು. ಅಂದರೆ ಒಳ್ಳೆ ದೃಷ್ಟಿಯಿಂದನೇ ಇರುತ್ತೆ. ಕೆಲವರಿಗೆ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ ಪ್ಲೇಟ್ಲೆಟ್, ಎಲ್ಲರಿಗೂ ಅದರಿಂದ ಜಾಸ್ತಿ ಆಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಯೂಶ್ವಲಾಗಿ ಅಂದರೆ ಡೆಫಿನೆಟಿವ್ ಅದರದ್ದು ಬೆನಿಫಿಟ್ ಇದೆ ಅಂತ ಇಲ್ಲ ಆ ಥರ, ಬಟ್ ಕೆಲವರು ಕೊಡ್ತಾರೆ ಅಷ್ಟೆ.
ಕೇಳುಗರೆ, ಇದುವರೆಗೆ ಡೆಂಗ್ಯೂ ಜ್ವರಗಳಲ್ಲಿ ನಾನಾ ವಿಧ ಇದೆ. ಮಲೇರಿಯಾ ಇರುತ್ತೆ, ಆಮೇಲೆ ವೈರಲ್ ಇನ್ಫೆಕ್ಷನ್ ಆಗಿ ಜ್ವರ ಬರುತ್ತೆ, ನಾನಾ ರೀತಿಯ ಜ್ವರ ಇದೆ. ಅದರಲ್ಲಿ ಇತ್ತೀಚೆಗೆ ನಮಗೆ ಭಯ ಹುಟ್ಟಿಸಿರುವಂತಹ ಒಂದು ಜ್ವರ ಅಂತ ಹೇಳಿದ್ರೆ ಡೆಂಗ್ಯೂ ಜ್ವರ. ಈ ಜ್ವರದ ಬಗ್ಗೆ ಯಾವುದೇ ರೀತಿಯ ಭಯ ಆತಂಕ ಬೇಡ. ಆದಷ್ಟು ನೀವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ, ಸೊಳ್ಳೆಗಳು ಇರದ ಹಾಗೆ ಕಾಪಾಡಿಕೊಂಡ್ರೆ ಅದೇ ಒಂದು ನಿಮಗೆ ಉತ್ತಮವಾದ ಒಂದು ಆರೋಗ್ಯವನ್ನು ನೀಡುತ್ತೆ. ಏನಾದರೂ ತೊಂದರೆಗಳು, ಈ ಥರದ ತೊಂದರೆಗಳು ಕಂಡು ಬಂದಲ್ಲಿ, ಅತಿಯಾದ ಜ್ವರ, ಮೈ ಬೆವರೋದು, ವಿಪರೀತವಾದ ಮೈಕೈ ನೋವು, ಬಳಲಿಕೆ ಇದೆಲ್ಲ ಆದಾಗ ಯಾವುದೇ ಕಾರಣಕ್ಕೂ ಉದಾಸೀನ ಮಾಡದೆ ವೈದ್ಯರಲ್ಲಿ ಬಂದು ತೋರಿಸಿದ್ರೆ ಖಂಡಿತ ನಿಮ್ಮ ಕಾಯಿಲೆ ಹುಷಾರಾಗುತ್ತೆ, ಆರೋಗ್ಯವಂತರಾಗಿ ನೀವು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಇದುವರೆಗೆ ಈ ಡೆಂಗ್ಯೂ ಜ್ವರದ ಬಗ್ಗೆ ಮತ್ತು ಪ್ಲೇಟ್ಲೆಟ್ ಕಡಿಮೆ ಆಗುವುದರ ಪರಿಣಾಮಗಳ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸಿದ್ದೀರಿ ಸರ್. ಡಾಕ್ಟರ್ ಶಶಿಕಾಂತ್ ಭಟ್ ಅವರಿಗೆ ಧನ್ಯವಾದಗಳು ಹಾಸನ ಆಕಾಶವಾಣಿ ಮೂಲಕ.
ನಮಸ್ತೆ ಸರ್.
ನಮಸ್ತೆ ಸರ್.